ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಡಿಗೇರ್. ಇಂದು JBM ಸ್ಟುಡಿಯೋನಲ್ಲಿ ಒಂದು ವಿಶೇಷ ಸಂದರ್ಶನ ಅಂತಲೇ ಹೇಳ್ಬೋದು. ಇಡೀ ತಾಲೂಕಿನಾದ್ಯಂತ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಕಾವು ದಿನೇ ದಿನೇ ಏರುತ್ತಿದ್ದಂತೆ ಇಂದು ನಮ್ಮ ಜೊತೆ ಈ ಒಂದು ಸಕ್ಕರೆ ಕಾರ್ಖಾನೆಯ ಚುನಾವಣೆಯ ವಿಷಯಗಳಾಗಿರ್ಬೋದು, ಅದೇ ರೀತಿ ಒಂದು ರೈತರಿಗೆ ಫ್ಯಾಕ್ಟ್ರಿಯಿಂದ ಏನೇನು ಲಾಭಗಳಾಗ್ತವೆ, ಆದಮೇಲೆ ಇವತ್ತು ನಮ್ಮ ಜೊತೆ ಇರುವಂಥ ಅತಿಥಿಗಳು ಒಂದು ವೇಳೆ ಅವರ ಪ್ಯಾನಲ್ ಒಂದು ಈ ಒಂದು ಚುನಾವಣೆಯಲ್ಲಿ ಚುನಾಯಿತರಾಗಿ ಇವರು ಪ್ಯಾನಲ್ ಒಂದು ಆಡಳಿತಕ್ಕೆ ಬಂದರೆ ತಾವು ಏನೆಲ್ಲ ಯೋಜನೆಗಳನ್ನ ಹಾಕ್ಕೊಂಡಿದ್ದಾರೆ ಅಂತ ವಿವರವಾಗಿ ಮಾತಾಡ್ಸ್ಕೊಂಡು ಹೋಗೋಣ. ಇವತ್ತು ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಖ್ಯಾತ ನ್ಯಾಯವಾದಿಗಳಾದಂಥ PF Patil sir. Sir, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಹಿರಿಯರು ರೈತ ಮುಖಂಡರಾದಂಥ ಭರತ್ಗೌಡ ಪಾಟೀಲ್ ಸರ್, ನಮಸ್ಕಾರ. ಹಾಗೆ ಖ್ಯಾತ ವೈದ್ಯರು BJPಯ ಮುಖಂಡರು ಆದಂಥ KV Patil sir, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಾಗೆ ಹಿರಿಯರು ರೈತ ಮುಖಂಡರು ಆದಂಥ ಭೀಮಪ್ಪ ಬಸಿಡಿಯೋನಿ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಮೊದಲನೇದಾಗಿ ಇವಾಗ ಫ್ಯಾಕ್ಟ್ರಿ ಚುನಾವಣೆ ಒಂದು ಸಾಕಷ್ಟು ಕಾವು ಏರ್ತಾ ಇದೆ. ಹಿಂದೆ ಯಾವತ್ತೂ ಇಲ್ಲದೆ ಇರುವಂಥ, ಇವಾಗ ಆಲ್ಮೋಸ್ಟ್ 3 ಪೀರಿಯಡ್ 4 ಪೀರಿಯಡ್ ಆಗಿದೆ, ಅವಾಗಿಲ್ಲದೆ ಇರುವಂಥ ಚುನಾವಣೆ ಕಾವು ಈ ರೀತಿ ಈ ಸತಿ ಜಾಸ್ತಿ ಆಗಿದೆ. ಇದಕ್ಕೆ ಏನು ಕಾರಣ ಇರ್ಬೋದು? ತಮ್ಮ ಪ್ಯಾನಲಲ್ಲಿ ಯಾರೆಲ್ಲ ಹೇಗೆಲ್ಲ ಸ್ಪರ್ಧೆ ಮಾಡ್ತಾ ಇದ್ದೀರಾ? ಒಂದು ವೇಳೆ ತಮ್ಮ ಪ್ಯಾನಲ್ ಚುನಾಯಿತರಾಗಿ ಆಡಳಿತ ಮಂಡಳಿ ತಮ್ಮ ಕೈಗೆ ಬಂದರೆ ತಮ್ಮ ಯೋಜನೆಗಳು ಯಾವ ರೀತಿ ಇದೆ ಸರ್? K Patil sir.
ಈಗಾಗಲೇ ಬರುವ ತಿಂಗಳು 14/9/25ರಂದು ಕನ್ಪೇಟೆಯಲ್ಲಿರುವ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಗೆ ಆಡಳಿತ ಮಂಡಳಿಯ ಚುನಾವಣೆ ಇದ್ದಂಥ ಸಂದರ್ಭದಲ್ಲಿ ಈಗ ಕಳೆದ 15 ವರ್ಷಗಳ ಅವಧಿಯಲ್ಲಿ ಕೇವಲ ಒಂದೇ ವರ್ಗಕ್ಕೆ ಸೀಮಿತವಾಗಿ ಈ ಚುನಾವಣೆ ನಡೀತಾ ಬಂತು. ಆದರೆ ಈ ಸಾರಿಗೆ ಎಲ್ಲ ಸಮಾನ ಮನಸ್ಕರು ಸ್ವಾಭಿಮಾನದಿಂದ ಎಲ್ಲ ಪಕ್ಷದವರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವೆಲ್ಲರೂ 3 ಸಾರಿ ಸಭೆಯನ್ನು ಸೇರಿ ಒಂದು ನಿರ್ಧಾರಕ್ಕೆ ಬಂದೀವಿ. ಯಾಕಂದರೆ ಕಳೆದ ಏನು ಈ ಒಂದು ಸಕ್ಕರೆ ಕಾರ್ಖಾನೆ ಆಯಿತು, ದಿವಂಗತ BV ಹಿರೇರೆಡ್ಡಿಯವರ ಕನಸಿನ ಒಂದು ಈ ಸಕ್ಕರೆ ಕಾರ್ಖಾನೆ, ಅವರು ತೀರಿ ಹೋದ ನಂತರ ಸಾಕಷ್ಟು ರಾಜಕೀಯವಾಗಿ ಬದಲಾವಣೆಗಳಾದಂಥ ಸಂದರ್ಭದಲ್ಲಿ ತಮಗೆ ಗುರ್ತಿದ್ದ ಹಾಗೆ ಕೇವಲ ಅವರು ಕೆಲವೇ ದಿವಸ ಮಾತ್ರ ಇದ್ದಂಥ ಸಂದರ್ಭದಲ್ಲಿ ಮುಂದಿನ ಅವಧಿಯಲ್ಲಿ ನಮ್ಮ ಮಾಜಿ ಶಾಸಕರು ಕೂಡ ಅಧಿಕಾರವನ್ನು ಹಿಡಿದುಕೊಂಡು ಕೇವಲ ತಮ್ಮ ಒಂದು ಬೇಕಾದಂಥ ಜನರನ್ನು ಇಟ್ಕೊಂಡು ಈ ಚುನಾವಣೆಯನ್ನು ಮಾಡ್ತಾ ಬಂದರು. ಈ ಒಂದು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯಲ್ಲಿ ಸುಮಾರು 20,000 ಸದಸ್ಯರಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಕಡೆದಲ್ಲಿ ತಾವೆಲ್ಲ ನೋಡಿರ್ಬೋದು, ಕೇವಲ 20,000 ಮತದಾರಿದ್ದಂಥ ಷೇರುದಾರಿದ್ದಂಥ ಈ ಒಂದು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಒಂದು ಸದಸ್ಯತ್ವವನ್ನು ಮೊಟಕುಗೊಳಿಸಿ ಕೇವಲ ಅವರ 4,200 ಮತಗಳಿಗೆ ಅದನ್ನು ಸೀಮಿತಗೊಳಿಸಿದರು. ಅದರಲ್ಲಿ ತೀರಿಕೊಂಡವರು ಇದ್ದರು, ಕೆಲವು ತಮಗೆ ಬೇಕಾದವರು ಇದ್ದರು. ಆ ಥರ ಇಟ್ಕೊಂಡು ಈ ಥರ ಒಂದು ಕಳೆದ ಚುನಾವಣೆಯಲ್ಲಿ ತಾವು ಅಧಿಕಾರವನ್ನು ಹಿಡಿದು ಬಂದರು. ಆದರೆ ಈಗ ತಾಲೂಕಿನ ಷೇರುದಾರರ ಏನ ಮನಸ್ಥಿತಿ ಇದೆ ಅಂತಂದರೆ, ನಮ್ಮ ಸಕ್ಕರೆ ಕಾರ್ಖಾನೆಯಲ್ಲಿ ಸೇರ್ದು ಮಾಡಿದಂಥ ರೈತರ ಹಿತಾಸಕ್ತಿಯನ್ನು ಕಾಪಾಡುವಲ್ಲಿ ಈ ಒಂದು ಆಡಳಿತ ಮಂಡಳಿ ವಿಫಲವಾಗಿದೆ. ದಯವಿಟ್ಟು ತಾವು ಇದರಲ್ಲಿ ಎಲ್ಲರೂ ಸೇರಿಕೊಂಡು ಒಂದೇನಾದರೂ ಇದಕ್ಕೆ ದಾರಿಯನ್ನು ಹುಡುಕಬೇಕಂತ ಅವರು ನಮ್ಮನ್ನು ಸಂಪರ್ಕಿಸಿದಾಗ ನಾವೆಲ್ಲರೂ ಸೇರಿಕೊಂಡು ಸ್ವಾಭಿಮಾನದಿಂದ ಎಲ್ಲ ಪಕ್ಷದವರು, ಎಲ್ಲ ಜಾತಿಯವರು ಸೇರಿಕೊಂಡು ಈ ಚುನಾವಣೆಗೆ ನಾವು ಕೂಡ ಸ್ಪರ್ಧೆ ಮಾಡೋಣ. ಅದರ ಪೂರಕವಾಗಿ ಅವ್ರನ್ನೂ ಕೂಡ ನಾವು ಸಂಪರ್ಕ ಮಾಡಿದ್ವಿ. ಆದರೆ ಅದಕ್ಕೆ ನಮಗೆ ಅವರಿಂದ ಸರಿಯಾದ ಸ್ಪಂದನೆ ಸಿಗದ ಕಾರಣ 3-4 ನಾವು ಮೀಟಿಂಗ್ಗಳನ್ನು ಮಾಡಿ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಈ ಸಾರಿ ನಮ್ಮೆಲ್ಲರ ತಮ್ಮ ಏನು ಷೇರುದಾರ ಅಪೇಕ್ಷೆ ಇದೆ, ಅವರ ಮತ ಇದು ಷೇರುದಾರ ಏನೋ ಒಂದು ಕೋರಿಕೆ ಇದೆ, ಅದರ ಪ್ರಕಾರ ನಾವೆಲ್ಲರೂ ಅವ್ರಿಗೆ ಸ್ಪಂದಿಸುವಂಥ ಕೆಲಸ ಮಾಡಬೇಕು. ಅದಕ್ಕೆ ಪೂರಕವಾಗಿ ನಾವೆಲ್ಲರೂ ಸೇರಿಕೊಂಡು ಈಗಾಗಲೇ ನಾವು ಈ ಒಂದು ಚುನಾವಣೆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ನಾವು ತಾಲೂಕಿನಲ್ಲಿ ಸುಮಾರು 70% ಹಳ್ಳಿಗಳನ್ನು ನಾವು ಸಂಪರ್ಕ ಮಾಡಿದಾಗ ಅಭೂತಪೂರ್ವ ಅಂತ ನಮಗೆ ಒಂದು ಗೆಲುವು ಆಗೇ ಆಗ್ತದೆ ಅಂತ ತಿಳ್ಕೊಂಡಂಥ ವಾತಾವರಣ ಮೂಡಿ ಬಂದಿದೆ. ಅದಕ್ಕಾಗಿ ಈ ಒಂದು ವಿಚಾರವನ್ನು ಇಟ್ಟುಕೊಂಡು ಕೆಳದ ಇನ್ನು 2 ದಿವಸದಲ್ಲಿ ನಾವು ಇಡೀ ತಾಲೂಕನ್ನು ಕವರ್ ಮಾಡ್ತೀವಿ. ಅದ್ರ ಜೊತೆಗೆ ಬೇರೆ ಬೇರೆ ತಾಲೂಕುಗಳಲ್ಲಿ ಕೂಡ ನಾವು ಸಂಪರ್ಕ ಮಾಡಿದಾಗ ಜನರಿಂದ ಬಹಳ ಈ ಒಂದು ಚುನಾವಣೆಗೆ ನಮ್ಮ ಪೆನಲ್ಗೆ ಬೆಂಬಲ ವ್ಯಕ್ತ ಆಗ್ತಾಯಿದೆ. ಈ ಒಂದು ಚುನಾವಣೆಯಲ್ಲಿ ನಾವು ನಮ್ಮ ಬಿ ಬಿ ಹಿರೇರೆಡ್ಡಿ, ದಿವಂಗತ ಬಿ ಬಿ ರೆಡ್ಡಿ ಹಿರಿಯರವರ ಅವರ ಒಂದು ಮುಖಪುಟ, ಅವರದ ಒಂದು ಫೋಟೋದೊಂದಿಗೆ, ಕೇವಲ ಬೇರೆ ಇದರಲ್ಲಿ ಯಾರ್ದು ಫೋಟೋ ಬೇಡ, ಅವರದ್ದು ಬಿ ಬಿ ಹಿರೇರೆಡ್ಡಿ ಅವರ ಮಾತ್ರ ಈ ಒಂದು ಚಿತ್ರ, ಭಾವಚಿತ್ರ ಇರಬೇಕು. ಅದರ ಜೊತೆಗೆ ಅದಕ್ಕೆ ಸಮಾನ ಮನಸ್ಕರು ಎಲ್ಲರೂ ಕೂಡ ಒಪ್ಪಿಗೆ ಕೊಟ್ಟು ನಾವೆಲ್ಲರೂ ಈ ಚುನಾವಣೆಯಲ್ಲಿ ಸಿದ್ಧರಾಗಿ ಬರುವಂಥ 14/9 ಚುನಾವಣೆ ಎದುರಿಸಲಿಕ್ಕೆ ಎಲ್ಲ ನಮ್ಮ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀವಿ.
ಒಳ್ಳೆ ಪ್ರಯತ್ನ. ಹಾಗೆ ಒಂದು ಆಡಳಿತ ಮಂಡಳಿ ಹೊಸ ಮುಖಗಳನ್ನ ನೋಡಿದಾಗ ಸಾಕಷ್ಟು ಬದಲಾವಣೆಗಳಾಗತ್ತೆ. ಅದೇ ರೀತಿ ಸರ್, ಇವಾಗ ತಾವು ಇಡೀ ರಾಮದುರ್ಗ ತಾಲೂಕಿನಾದ್ಯಂತ ಎಲ್ಲ ಹಳ್ಳಿಗಳಲ್ಲಿ ಹೋಗಿ ವಿಸಿಟ್ ಮಾಡಿ ಪ್ರತಿಯೊಬ್ಬ ರೈತರ ಸಲಹೆ ಸೂಚನೆಗಳನ್ನ, ಷೇರುದಾರರ ಒಂದು ಮನಸ್ಥಿತಿಯನ್ನು ಅರ್ಥ ಮಾಡ್ಕೊತಾ ಇದ್ದಾರೆ. ಇದರ ಜೊತೆಗೆ ರಾಮದುರ್ಗದ ಸ್ಥಳೀಯ ಶಾಸಕರು ತಮಗೆ ಏನಾದರೂ ಸಪೋರ್ಟ್ ಮಾಡ್ತಾ ಇದ್ದಾರಾ?
ಸ್ಥಳೀಯ ಶಾಸಕರನ್ನು ಕೂಡ ನಮ್ಮ ಸದಸ್ಯರು ಕೂಡ ನಮ್ಮ ಪ್ಯಾನಲ್ದವರು ಕೂಡ ಅವರನ್ನು ಸಂಪರ್ಕ ಮಾಡಿದಾಗ ಅವರಿಂದನೂ ಕೂಡ ಒಳ್ಳೆಯ ಉತ್ತಮವಾದಂಥ ಅಭಿಪ್ರಾಯ ಮೂಡಿ ಬಂದಿದೆ. ನೀವು ಈ ಚುನಾವಣೆ ಮಾಡಿ ಎಲ್ಲರನ್ನೂ ಕರ್ಕೊಂಡು ನೀವು ಮಾಡಿ ಅಂತ ತಿಳ್ಕೊಂಡಂಥ ಅವರು ಕೂಡ ನಮಗೆ ಆಶೀರ್ವಾದ ಮಾಡಿದ್ದಾರೆ.
ಆಮೇಲೆ ಸರ್, ಅಯ್ಯೋ ಅಪರತ್ಗೌಡ ಸರ್, ಇವಾಗ ಸಾಕಷ್ಟು ಒಂದು ಹೊಸ ಭರವಸೆಗಳಲ್ಲಿ ತಮ್ಮ ಪ್ಯಾನಲ್ಲು ಇಡೀ ತಾಲೂಕಿನಾದ್ಯಂತ ಒಂದು ಭರ್ಜರಿ ಪ್ರಚಾರವನ್ನು ಕೈಗೊಂಡಿದ್ದೀರಾ. ತಾವು ಯಾವ ರೀತಿ ಎಲ್ಲ ಯೋಜನೆಗಳು ಹಾಕೊಂಡು, ಒಂದು ವೇಳೆ ತಮ್ಮ ಪ್ಯಾನಲ್ ಆಡಳಿತಕ್ಕೆ ಬಂದು ತಮ್ಮದೇ ಒಂದು ಟೀಮು ಒಂದು ಪೂರಾ ಶುಗರ್ ಫ್ಯಾಕ್ಟ್ರಿ ಆಡಳಿತ ಚುಕ್ಕಾಣಿ ಹಿಡಿದ್ರೆ ಏನೆಲ್ಲ ಯೋಜನೆಗಳನ್ನ ಹಾಕ್ಕೊಂಡಿದ್ದೀರಾ?
ನಾವು ಈಗಾಗಲೇ ಇದನ್ನು 6 ತಿಂಗಳಿಂದ ನಾವು ಅವ್ರ ಸಂಪರ್ಕದಾಗ ಇದ್ದೀವಿ. ಈ ಧನಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿ ಸಂಬಂಧ, ಧನಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿ ಸಂಬಂಧ ಆದಂಥ ಈಗ ಮಾಜಿ ಅಧ್ಯಕ್ಷರಾದಂಥ ಮಲ್ಲಣ್ಣ ಯಾದವ್ ಅವರು ಮಾತಾಡಿದ್ದು. ನೆಕ್ಸ್ಟ್ ಈಗ 15-20 ದಿವಸದ ಹಿಂದೆ ಮತ್ತು ಮಾಜಿ ಅಧ್ಯಕ್ಷರು ಮಲ್ಲಣ್ಣ ಅವರು, ತುಪ್ಪದ ಮಾರುತಿ ಅವರು, ಅತ್ತಾರ್ ಮಹಾದೇವರು ಕೂಡ ಮಾತಾಡಿದ್ದು ಈ ಪ್ರಸ್ತಾಪ ಸಂಬಂಧ. ಇದು ಹಿನ್ನಡೆ ಆಗೈತಿ, ಇದನ್ನು ಹಿನ್ನಡೆ ಆಗೋದು ಬೇಡ, ಇದನ್ನೊಂದು ಏನಾರ ಒಂದು ಮಾರ್ಗದರ್ಶನ ಕೂಡಿ ಎಲ್ಲರೂ ಕೂಡ ಹೊಂದಾಣಿಕೆ ಮಾಡಿ ಒಂದು ಪೂರ್ವಭಾವಿ ಸಭೆ ಕರೆದ. ಲಾಸ್ಟ್ ಟೈಮ 19,000 ಇದ್ದದ್ದು 4,000 ಚಿಲ್ಲರೆ ಆಗ್ಯಾವು. ಅವು ಕೆಲವೊಂದು ಕಡೆ ಅನ್ಯಾಯ ಆಗ್ಯಾವು. ಆ ಅನ್ಯಾಯ ಸರಿಪಡಿಸ್ಕೋಬೇಕಂದ್ರೆ ಒಂದು ಪೂರ್ವಭಾವಿ ಸಭೆ ಕರೀರಿ ಅಂತ ಹೇಳಿದ್ವಿ ನಾವು. ಅದು ಏನೋ ನಿಮ್ಮದಾರ ಮಿಸ್ಟೇಕ್ ಆಗಲಿ, ಸರ್ಕಾರದವರ ಮಿಸ್ಟೇಕ್ ಆಗಲಿ ಆಗೈತೆ, ಅದನ್ನು ಹೊಳ್ಳೆ ಪದೇ ಪದೇ ನೆನಪು ಮಾಡೋದು ಬೇಡ, ಪದೇ ಪದೇ ನೆನಪು ಮಾಡೋದ್ರೊಳಗೇನು ಅರ್ಥ ಇಲ್ಲ. ಇದನ್ನೊಂದು ಏನಾರು ಸಂಧಾನ ಮಾಡೋಣ ಅಂತ ಹೇಳಿ ಕಸ ಅವರಿಗೆ ರಾತ್ರಿ 12 ಗಂಟೆ ಮಟನೂ ಕುಂತು 3 ಮಂದಿ ಕೂಡ ನಾನು ಸಂಗನಗೌಡರು ಕೂಡ ಇಬ್ಬರೇ ಚರ್ಚೆ ಮಾಡಿ ಕೈ ಬಿಟ್ಟು ಆಯ್ತು, ಅದನ್ನು ಏನಾರು ಮಾಡಿ ಸರಿ ಮಾಡೋಣ ಅಂದರು. ಅವ್ರು ಏನು ಉತ್ತರ ಬರಲಿಲ್ಲ. ಉತ್ತರ ಬರೋಣಂತಲೇ ಇವ್ರು ಏನಂದರು, ಏನು ಮಾಡೋಣ ಅಂದರು. ನೀವು ಏನೇ ಮಾಡ್ತೀರಿ ಅದಕ್ಕೆ ನಾವೆಲ್ಲರೂ ನಮ್ಮದು ಸಮ್ಮತಿ ಐತೆ ಅಂತ ಹೇಳಿದರು. ಆಮೇಲೆ ಹಂಗಾರೆ ಒಂದು ತವದಲ್ಲಿ ಒಂದು ಪೂರ್ವಭಾವಿ ಸಭೆ ಕರೆಯೋಣ ಅಂಥೇಳಿ ಇವರು ಒಂದು ವಿಚಾರ ಮಾಡಿದರು. ಆ ಪ್ರಕಾರ ಕರೆದ್ರು. ಕರೆದಿಂದ ಎಲ್ಲರೂ ಹಿಂಗಿಂಗೆ ಹಿಂಗಿಂಗೆ ಮಾಡೋಣ, ಹಿಂಗಿಂಗೆ ಮಾಡೋಣ, ಹಿಂಗಿಂಗೆ ಮಾಡೋಣ ಅಂತ ಹೇಳಿದರು. ಯಾರ್ದು ಫೋಟೋ ಆಗೋಂಗಿಲ್ಲ, ಯಾರು ಹಂಗನ್ಯಾಗೋ ಮಾಡೋಂಗಿಲ್ಲ, ನಾವು ಸ್ವಂತ ನೀವು ಮಾಡುವಂಗಿದ್ರೆ ಮಾಡೋದು, ಇಲ್ಲದ್ರೆ ಬೇಡ ಅಂತ ನಾವು ಒಂದು ನುಡಿ ಮಾತಾಡಿದೆವು. ಒಂದು ನುಡಿ ಮಾತಾಡಿದಿಂದ ಆಮೇಲೆ ಎಲ್ಲರೂ ಆತಿಥ್ಯ ತಯಾರಾಯ್ತು ಹೊಂಟ್ರು. ಎದ್ದು ಹೋಗುವ ಆಳದಾಗ ನಾನೊಂದು ಮಾತು ಕೇಳೀನಿ. ಒಂದು ಯಾಕಂದ್ರೆ ನಾ ಹಿಂದೆ ಅವ್ರ ಕೂಡ ಮಾತಾಡಿದ್ಲ, 2 ಸರಿ ಅವ್ರ ಕೂಡ ನಾನು ಸಂಪರ್ಕದಾಗಿದ್ನಿ. ಮತ್ತು ನಮ್ಮನ್ನು ಏನು ಕೇಳಿಲ್ಲ ಅಂದಿಗಿಂದ ಅಂಥೇಳಿ ನಾನು ಅವ್ರು ಏನಾರ ಅವ್ರಗಳಿಂದ ಒಂದು ಏನಾರ ಬಂದ್ರೆ ಅದು ಏನು ಮಾಡೋದು ಅಂತ ಕೇಳಿದ್ರು. ನೀವು ಏನು ಮಾಡ್ತೀರಿ ಅದಕ್ಕೆ ನಮ್ಮದು ಒಪ್ಪಿಗೆ ಐತೆ ಅಂತೇಳಿ ಇವ್ರು ಏನು ಕೂಡಿದವರು ಪೂರ್ವಭಾವಿ ಸಭೆದವರು ಪ್ರತಿಯೊಬ್ಬರು ನನ್ನ ಕೈಯಾಗ ನನಗೊಂದು ಹೆಗಲ ಮೇಲೆ ಕಲ್ಲು ಹೊರಿಸ್ಬಿಟ್ರು.
ನೀವೇನು ಮಾಡ್ತೀರಕ್ಕೆ ನಾವು ಸಿದ್ಧ ಅಂತ ಹೇಳಿದ್ವಿ. ಆ ಪ್ರಕಾರ ಅದನ್ನು ಅವತ್ತಿಂದ ಅವತ್ತು ಅವ್ರನ್ನ ಒಬ್ಬರು ಅವ್ರಿಗೆ ಸಂಬಂಧಪಟ್ಟವರು ನಮಗೆ ಹಿಂದೆ ಮಾತಾಡಿದವರು, ಅವ್ರನ್ನ ಅವತ್ತಿಂದ ಅವತ್ತೇ ಕರೆದೆವು ನಾವು. ಅವತ್ತಿಂದ ಅವತ್ತೇ ಕರೆದ ಮತ್ತು ಏನಾರು ಮಾಡಿ ಸರಿ ಮಾಡೋಣ ಅಂತ ಕೇಳಿದೆವು. ಕೇಳೋಣಂತಲೇ ಅವ್ರು ಏನಂದರು, ನಿಮ್ದು ಏನು ಅನಿಸಿಕೆ ಹೇಳಂದ್ರು. ನಮ್ಮ ಅನಿಸಿಕೆ ನಾವು ಹೇಳಿದೆವು, ನೀವು ಅರ್ಧ ನಾವು ಅರ್ಧ ಮಾಡ್ಕೊಳ್ಳೋಣ ಅಂತೇಳಿ ನಾವು ಅಂದೆವು ಅನ್ನೋ ಮಾತದು. ಅನ್ನೋದತ್ಲೆ ಅವ್ರು ಏನಂದರು, ನಿಮ್ದು ಏನಂತ ಹೇಳ್ರಿ ಅಂತ ನಾ ಕೇಳೀನಿ. ಆಗ ನಾವು ಒಂದು ಅಥವಾ ಎರಡು ಕೊಡ್ತೀವಿ ಅಂತಂದ್ರು. ಒಂದು ಎರಡು ಕೊಡೋದಾದ್ರೆ ನೀವೇ ನಾಮಿನೇಷನ್ ಮಾಡಿರಿ, ಮತ್ತು ಉಳ್ಕಾದವ್ರು ಮಾಡೋದಾರು ಅವಶ್ಯಕತೆ ಇಲ್ಲ ಇಲ್ಲ ಬೇಡ, ನಿಮ್ಮದು ನೀವು ಹೊಳೀರಿ, ಅವ್ರದ್ದು ಅವ್ರು ಹೊಳೀರಿ ಅಂತ.
ಅದು ಮತ್ತೆ ಬಗೆಹರಿಯೋ ಲಕ್ಷಣಗಳೇ ಇರಲಿಲ್ಲ. ಆದ್ದರಿಂದ ತಾವು ಒಂದು ಹೊಸ ಪ್ಯಾನೆಲ್ನ ಮಾಡಿದ್ದೀರ.
ಅವ್ರು ಹೊಸದು ಅಂತ ಅನ್ಲಿಲ್ಲ ಅವತ್ತು, ನಿಮ್ಮದು ನೀವು ಹೊಳೀರಿ, ಅವ್ರದ್ದು ಅವ್ರು ಹೊಳಿತಾರೆ ಅಂತ ಹೇಳಿದ್ವಿ ನಾವು.
ಹಾಂ ಹಾಂ ಓಕೆ,
ಹಂಗಾರೆ ಒಂದು ಎರಡಕ್ಕಾದ್ರೂ ಬೇಡ, ಇದನ್ನು ಬೇಡ ಬೇಡ, ನಮ್ಮದು ನಾವು ಹೊಳಿನೂ ಅವ್ರದ್ದು ಅವ್ರು ಹೊಳಿನ ಅಂತೇಳಿ ಕೆಲಸ ಅವತ್ತನ ಅವ್ರನ್ನ ಕರೆದು ಅವತ್ತಿಂದ ಅವತ್ತೇ ಇದು ಪೂರ್ವಭಾವಿ ಸಭೆ ಕರೆದದ್ದು ಅವತ್ತು, ಅವ್ರನ್ನ ಅದ್ರಾಗ ನಮಗೆ ಮೊದಲು ಅಟೆಂಡ್ ಆದವನು ಅವತ್ತ ಕರೆದ್ವಿ.
ಸರಿ ಸರ್. ಇವಾಗ ಫೈನಲ್ ಓಕೆ ಓಕೆ,
ಅದು ಏನೂ ಮಾತಾಡಿಲ್ಲ ನಾವು. ಹಿಂದೆ ಅವರೂ ಸಾವಿರಾರು ತಪ್ಪಿರ್ಬೋದು, ನಮ್ಮೂ ಸಾವಿರಾರು ತಪ್ಪಿರ್ಬೋದು, ಅದನ್ನು ಏನೂ ಪ್ರಸ್ತಾಪ ಆಗಿಲ್ಲ. ಇನ್ನೇನು ಎಲ್ಲರೂ ಕೂಡ ಒಂದಾಗಿ ಒಂದು ತಾಲೂಕನ್ನು ಒಂದು ಸಂಸ್ಥೆ ಬೆಳೆಸೋನು, ಯಾರೂ ಮಾಡಿಲ್ಲ ಇಲ್ಲಿವರೆಗೂ.
ಬಳಸು
ಎಷ್ಟು ಮಂದಿ MLAಗಳು ಮಾಡಿದರು ಇಂಥ ರೈತರಿಗೆ ಒಳ್ಳೇದಾಗುವಂಥದ್ದು ಯಾರೂ ಮಾಡಿಲ್ಲ. ಅದೇನೋ ಒಬ್ಬರು ಬಿ ಹಿರೇಹಟ್ಟಿ ಅದು ಮಾಡ್ಯಾನ, ಅದು 1,000 ನೋಡೋರು ಇವತ್ತು ನಾವು 1 ಲಕ್ಷ ನೋಡಾಕತ್ತೀವಿ. ಅದೊಂದು ಹಾಳು ಮಾಡೋದು ಬೇಡ, ಯಾಕಂದ್ರೆ ಎಲ್ಲ ಕೋಆಪ್ರೇಟಿವ್ಗಳು ಬಂದು ಬೀಳಾಕತ್ತಾವು. ಇದೊಂದು ಸಾಲ ಇಲ್ಲದ ಮುಕ್ತ ಫ್ಯಾಕ್ಟ್ರಿ ಐತಿ, ಇದನ್ನೊಂದು ಸರಿಯಾಗಿ ಹೊಂದಾಣಿಕೆಯಾಗಿ ಹೋಗೋಣ ಅಂತೇಳಿ. ರಾಜಕೀಯನ ಇವತ್ತು ಶತ್ರುನೂ ಅಲ್ಲ ಮಿತ್ರನೂ ಅಲ್ಲ. ಇವತ್ತು ಇಲ್ಲಿದ್ದವ್ರು ಅಲ್ಲಿ ಹೋಗ್ತಾರೆ, ಅಲ್ಲಿದ್ದವ್ರು ಇಲ್ಲಿ ಹೋಗ್ತಾರೆ, ಅದನ್ನೆಲ್ಲ ಮರೆತು ನಾನಾಗೆ ಸ್ವತಃ ಅವ್ರು ಮಾತಾಡ್ಸಿದ್ದು.
ಅಲ್ಲಿ.
ಯಾರೂ ಈ ಕಮಿಟಿಯವ್ರು ಯಾರೂ ಮಾತಾಡ್ಸಿಲ್ಲ, ನಾನೇ ಮಾತಾಡ್ಸೀನಿ. ಇದನ್ನು 3 ಸರಿ ಮಾತಾಡ್ಸೀನಿ, 3 ಸರಿ ಅವ್ರು ಕೂಡ ನಾನು ಇದು ಈ ವಿಷಯದೊಳಗೆ.
ಸರಿ ಸರ್, ಅದು ಅಲ್ಲ, ಅದಾಯಿತು. ಇವಾಗ ತಾವು ತಾಲೂಕಿನಾದ್ಯಂತ ಹಾಗೂ ಎಲ್ಲ ಜಿಲ್ಲಾ ಮುಖಂಡರುಗಳಿಗೂ ಸಾಕಷ್ಟು ಮುಖಂಡರುಗಳ ಜೊತೆ ಚರ್ಚೆ ಮಾಡಿದ್ದೀರಾ. ಇವಾಗ ಶುಗರ್ ಫ್ಯಾಕ್ಟ್ರಿ ಅಂತಂದರೆ ಸತೀಶ್ ಜಾರಕಿಹೊಳಿ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಲ್ಲ ಶುಗರ್ ಫ್ಯಾಕ್ಟ್ರಿಗಳಿವೆ, ಅವರೆಲ್ಲ ಓನರ್ಶಿಪ್ ಫ್ಯಾಕ್ಟ್ರಿಗಳು. ರಾಮದುರ್ಗದಲ್ಲಿರೋದು ಕೋಆಪ್ರೇಟಿವ್ ಒಂದು ಸಹಕಾರ ಸಂಘದಿಂದ ಬಂದಂಥ ಶುಗರ್ ಫ್ಯಾಕ್ಟ್ರಿ.
ಸಂಘ
ಈ ಒಂದು ಸಹಕಾರ ಸಂಘದಿಂದ ಬರೋಂಥ ಶುಗರ್ ಫ್ಯಾಕ್ಟ್ರಿಗೆ ಜಿಲ್ಲೆಯ ಮುಖ್ಯ ಲೀಡರ್ಗಳಾದಂಥ ಹೆಬ್ಬಾಳ್ಕರ್ ಆಗಿರ್ಬೋದು, ಜಾರಕಿಹೊಳಿ ಅವರು ತಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಹೇಗೆ ಸರ್?
ಈ ಒಂದು ಸಹಕಾರಿ ಸಕ್ಕರೆ ಕಾರ್ಖಾನೆ ಸಲುವಾಗಿ ನಾವು ಯಾವುದೇ ರೀತಿಯ ರಾಜಕೀಯ ಮುಖಂಡರನ್ನಾಗಲಿ ಅಥವಾ ಇವ್ರನ್ನ ಸಂದರ್ಶನ ಮಾಡಿಲ್ಲ. ಬಟ್ ಆದ್ರೆ ನಮಗೊಂದು ಯಾವುದೋ ಒಂದು ಮೆಸೇಜ್ ಬಂದದ, ಇವರ ಅಂತ ನಾವು ಯಾರಿಗೆ ಒಂದು ಹೆಸರು ಹೊಡಿದಿಲ್ಲ. ಅವರಿಂದ ನಮಗೆ ಬೆಂಬಲ ಕೊಡ್ತೀವಿ ಮಾಡಿರಿ ಅಂತ ಕೆಲಸ ಹೇಳಿದಾಗ ನಾವು ಇದನ್ನು ಮಾಡಾಕತ್ತೀವಿ. ಮತ್ತು ಇದು ಹಿರಡ್ಡಿ ಅಜ್ಜನವರ ಒಂದು ಕನಸಿನ ಕೂಸಿದು.
ಈ ಒಂದು ಫ್ಯಾಕ್ಟ್ರಿ ಉತ್ತರೋತ್ತರವಾಗಿ ಬೆಳೀಲಿ, ಡೆವಲಪ್ಮೆಂಟ್ ಆಗಲಿ ಅನ್ನೋ ಉದ್ದೇಶದಿಂದ ಎಲ್ಲ ನಾವು ಎಲ್ಲ ಪಕ್ಷದವರು ಈ ಒಂದು ಪ್ಯಾನಲ್ನಲ್ಲೇ, ನಾ BJP ಇದ್ದೀನಿ, ನಮ್ಮ KV ಪಾಟೀಲರು BJP ಮಂಡಳ ಅಧ್ಯಕ್ಷರಿದಾರ, ಆನಂತರ ಪರ್ತಗೌಡರು ಕಾಂಗ್ರೆಸ್ನವ್ರದಾರ, ಹಿರರೆಡ್ಡಿಯವರು ಕಾಂಗ್ರೆಸ್ನವ್ರದಾರ, ರಂಗನಗೌಡರು ಕಾಂಗ್ರೆಸ್ನವ್ರದಾರ, ಶಿವಣ್ಣ ಅಂಗಡಿಯವರು JDSನವ್ರದಾರ. ನಾವು ಎಲ್ಲ ಪಕ್ಷದವರು ಎಲ್ಲ ಜಾತಿಯವರು ಕೂಡ್ಕೊಂಡು ಕೆಲಸ ಈ ಒಂದು ಪೆನಲನ್ನು ಮಾಡಿದ್ವಿ. ನಾವು ದಿಟ್ಟ ಒಂದು ನಿರ್ಧಾರ ತೊಗೊಂಡು ಕೆಲಸ ಏನೇ ಆಗಲಿ ಈ ಚುನಾವಣೆ ಎದುರಿಸಿ ಕೆಲಸ ನಾವು ಗೆಲುವು ಸಾಧಿಸೋಣ ಅಂತ ಕೆಲಸ ಹಳ್ಳಿ ಹಳ್ಳಿಗೆ ಅಡ್ಡಾಡಕ್ಕೆ ಹೋದಾಗ ಕೆಲವೊಂದು ನಮಗೆ ಹಳ್ಳಿಗೆ ಹೋದಾಗ ಅವರು ಅಳಲನ್ನು ತೋರ್ಕೊಂಡ್ರು. ಯಾರು ಮತದಾರರು ಅಥವಾ ನಮ್ಮ ಸಕ್ಕರೆ ಕಾರ್ಖಾನೆ ಸದಸ್ಯರು, ನಮ್ಮ ಕಬ್ಬು ಹೋಗುವುದಿಲ್ಲ, ನಮ್ಗೆ ಇದನ್ನು ಏನು ಗ್ಯಾಂಗ್ ಕೊಡೋದಿಲ್ಲ ಅದು ಅಂತ ಕೆಲಸ ನಾವು ಅವ್ರಿಗೆ ಆಶ್ವಾಸನೆ ಕೊಟ್ಟಿವಿ.
ಮತದಾರ.
ನಾವು ಆರಿಸಿ ಬಂದೀವಿ ಅಂತಂದ್ರೆ, ನಮ್ಮ ಪೆನಲ್ ಬಂತು ಅಂತಂದ್ರೆ ನಮ್ಮ ಮತದಾರನ ಅಥವಾ ನಮ್ಮ ಸದಸ್ಯರದ ಕಬ್ಬು ಮೊದಲು ಒಯ್ಯಬೇಕು ಅಂತ ಕೆಲಸ ನಾವು ಹೇಳ್ತೀವಿ, ನಾವು ಮಾಡ್ತೀವಿ ಅಂತ ಕೆಲಸ ಈಗಾಗಲೇ ನಾವು ಆಶ್ವಾಸನೆ ಕೊಟ್ಟಿವಿ. ಆ ಪ್ರಕಾರ ನಡಿತೀವಿ. ಅದು ಅಲ್ಲದೆ ಕೂಡ ಹಿಂದೆ ಹಿರರೆಡ್ಡಿ ಅಜ್ಜವರು ಈ ಒಂದು ಫ್ಯಾಕ್ಟ್ರಿಯನ್ನು ಬಾಡಿಗೆ ರೂಪದಲ್ಲಿ ಕೊಡುವ ಮುಂದೆ ಕೂಡ ಆ ಅಗ್ರಿಮೆಂಟ್ನಲ್ಲಿ ಐತಿ, ನಮ್ಮ ಸದಸ್ಯರ ಕಬ್ಬು ತೊಗೋಬೇಕು ನೀವು ಮೊದಲು ಅಂತ ಕೆಲಸ. ಆದರೆ ಈಗ ಅದು ಆಗ್ತಾ ಇಲ್ಲ. ಅದನ್ನು ಮುಂದಿನ ದಿನಮಾನದಾಗ ನಾವು ಸರಿಪಡಿಸ್ತೀವಿ ಮತ್ತು ಪ್ರತಿಯೊಂದು ಹುಬ್ಬಳ್ಳಿಗೂ ಕೂಡ ಗ್ಯಾಂಗ್ ಹಾಕುವಂಥ ವ್ಯವಸ್ಥೆ ಮಾಡ್ತೀವಿ. ಇದು ಒಂದು. ಇನ್ನು ನಮ್ಮ ಈ ಫ್ಯಾಕ್ಟ್ರಿಯಿಂದ ಡೆವಲಪ್ಮೆಂಟ್ ಅಂತಂದ್ರೆ ಕಲ್ಯಾಣ ಮಂಟಪ ಇರ್ಬೋದು, ಅಥವಾ ಮತ್ತೊಂದು ಏನೋ ಡೆವಲಪ್ಮೆಂಟ್ ಸ್ಕೂಲ್ ಇರ್ಬೋದು, ಇಂಥ ಒಂದು ಮಾಡಬೇಕಂತ ಹೊಸ ಯೋಜನೆಗಳನ್ನು ನಾವು ಈಗಾಗಲೇ ಹಾಕ್ಕೊಂಡಿವಿ.
ಓಕೆ.
ಆ ಪ್ರಕಾರ ನಮ್ಮ ಪೆನಲ್ ಆರಿಸಿ ಬಂತು ಅಂತಂದ್ರೆ ನಾವು ಮಾಡ್ತೀವಿ. ಯಾಕಂದರೆ ಈ ಫ್ಯಾಕ್ಟ್ರಿ ಈಗ ಲಾಸ್ನಾಗಿಲ್ಲ, ಪ್ರಾಫಿಟ್ನಲ್ಲಿದೆ. ಪ್ರಾಫಿಟ್ನಲ್ಲಿ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟದ್ದು ಒಂದು ಏನೋ ಒಂದು 10-15 ಕೋಟಿ ರೂಪಾಯಿ ತುಂಬೋದದ, ಭಾಳ ಒಂದು ವರ್ಷ 2 ವರ್ಷ ಬಾಡಿಗೆ ಒಳಗೆ ಅದು ಮುಗಿದು ಹೋಗ್ತದೆ. ಮುಂದೆ ಬಂದಂಥ ರೊಕ್ಕದಿಂದ ಈ ಯೋಜನೆಗಳನ್ನು ನಾವು ಹಾಕ್ಕೊಂಡಿವಿ. ಮತ್ತು ಅದಕ್ಕಿಂತ ಮುಖ್ಯವಾಗಿ ಅಂತಂದ್ರೆ ನಮ್ಮ ಷೇರುದಾರರಿಗೆ, ಸದಸ್ಯರಿಗೆ ಒಂದು ಅವರು ಕಬ್ಬು ಬೆಳೆದಂಥ ಕಬ್ಬ ಒಂದು ಒಳ್ಳೆಯ ಇದರಲ್ಲಿ ಹೋಗಬೇಕು ಅಥವಾ ಒಳ್ಳೆಯ ಬೆಲೆಯಲ್ಲಿ ಹೋಗಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಪೆನಲನ್ನು ಕಟ್ಕೊಂಡ್ ಕೆಲಸ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ನಾವು ಮನವರಿಕೆ ಮಾಡಿಕೊಡಕತ್ತೀವಿ.
ಒಳ್ಳೆಯ ತಮ್ಮ ಯೋಜನೆಗಳು ತುಂಬ ಒಳ್ಳೆಯ ಯೋಜನೆಗಳಿವೆ. ಯಾಕಂದರೆ ಒಂದು ಬರೀ ಫ್ಯಾಕ್ಟ್ರಿ ಮಾತ್ರ ನಡೆದ್ರು, ಫ್ಯಾಕ್ಟ್ರಿಯಿಂದ ಬರೀ ಒಂದು ನಿರ್ದೇಶಕರಾದ್ವಿ, ಏನೋ ಒಂದು ಆಡಳಿತ ನಡೆಸಿದ್ವಿ ಅನ್ನೋದಕ್ಕಿಂತ ತಾವು ಹಾಕಿರುವಂಥ ಯೋಜನೆಗಳು ಏನು ಹೇಳಿದ್ರಲ್ಲ ಇವಾಗ ಕಲ್ಯಾಣ ಮಂಟಪ, ಇನ್ನೊಂದು ಮತ್ತೊಂದು ಏನೇನೋ ಇವಾಗ ಫ್ಯಾಕ್ಟ್ರಿಯಲ್ಲಿ ತಮ್ಮ ಒಂದು ಪ್ಯಾನಲ್ ಆಡಳಿತದ ಚುಕ್ಕಾಣಿ ಹಿಡಿದಿದ್ದೆ ಆದಲ್ಲಿ ತಮ್ಮ ಯೋಜನೆಗಳು ಒಳ್ಳೆವೆ. ಆದರೆ ಇದ್ದದಕ್ಕಿಂತ ಎಲ್ಲ ಮುಖ್ಯವಾಗಿ ಒಂದು ವೇಳೆ ತಮ್ಮ ಪ್ಯಾನಲ್ ಅಧಿಕಾರದ ಚುಕ್ಕಾಣಿ ಹಿಡಿದ್ರೆ ರೈತರಿಗೆ ತಮ್ಮಿಂದ ಏನೆಲ್ಲ, ರೈತರು ಏನೆಲ್ಲ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು?
ರೈತರು ಎಕ್ಸೆಪ್ಟ್ ಮಾಡ್ಬೋದು ಅಂತಂದ್ರೆ ಅವರು ಕಬ್ಬು ಹೋಗಬೇಕಾದದ್ದು ನಮ್ಮ ಸದಸ್ಯರದ್ದು ಮೊದಲನೇ ಗುರಿ. ಸಕಾಲದಲ್ಲಿ ಹೋಗಬೇಕು. ಕೆಲವೊಬ್ಬರು ಹೇಳಿದ್ರು ನಮಗೆ ನಮ್ಮ ಕಬ್ಬು ಸುಟ್ಟು ಹೋದೆವು, ಆನಂತರ ಕಬ್ಬಿನ ಕಾರ್ಖಾನೆಯವರು ಕಬ್ಬು ಒಯ್ಯಲಿಲ್ಲ ಅಂತ ಕೆಲಸ. ಮೊದಲನೇದ್ದು ನಮ್ಮ ಷೇರುದಾರರ ಕಬ್ಬ ಸಕಾಲದಲ್ಲಿ ಹೋಗಬೇಕು, ಅದು ಒಂದನೇದ್ದು. ಎರಡನೇದ್ದು, ಅವರು ಷೇರುದಾರ ಕಬ್ಬು ಹೋಗಲಿಕ್ಕೆ ಅಲ್ಲಿ ಆಯಾ ಹುಬ್ಬಳ್ಳಿ ಒಳಗೆ ನಾವು ಗ್ಯಾಂಗ್ ಹಾಕಿ ಕೆಲಸ ಅವ್ರ ಕಬ್ಬು ಹೋಗುವಂಥ ಅನುಕೂಲತೆಗಳನ್ನು ಮಾಡಿಕೊಡ್ತೀವಿ ಅಂತ ಕೆಲಸ ನಾವು ಆಶ್ವಾಸನೆ ಕೊಟ್ಟಿವಿ. ಮತ್ತು ಈಗಾಗಲೇ ಆ ಥರ ನಾವು ನಮ್ಮ ಪ್ರಣಾಳಿಕೆ ಒಳಗೂ ಕೂಡ ಮಂಡನೆ ಮಾಡ್ತೀವಿ.
ಇವಾಗ ಇದೆಲ್ಲ ತಾವು ತಮ್ಮ ಯೋಜನೆಗಳಾಗಿರ್ಬೋದು, ರೈತರ ಜೊತೆ ಹಾಗೂ ಷೇರುದಾರರ ಜೊತೆ ತಮ್ಮ ಒಡನಾಟ, ಒಂದು ಚುನಾವಣೆ ಕಾವು ಜೋರಾಗಿದೆ, ಒಳ್ಳೆಯದಾಗಲಿ. ಆದರೆ ಇಲ್ಲಿ ಇನ್ನೊಂದು ಯಕ್ಷ ಪ್ರಶ್ನೆ ಇನ್ನೊಂದು ಏನು ಕಾಡ್ತಾ ಇದೆ ಅಂದರೆ, ಈ ಮತದಾನದ ಹಕ್ಕಿಗಾಗಿ ಹೋರಾಡಿದಂಥ ಕೆಲವೊಂದು ರೈತ ಹೋರಾಟಗಾರರು ನಿಮ್ಮನ್ನೇನಾದರೂ ಸಂಪರ್ಕಿಸಿದಾರಾ ಅಥವಾ ಅವ್ರನ್ನೇನಾದರೂ ತಾವು ಸಂಪರ್ಕಿಸಿದ್ದೀರಾ? ಅವರ ಮುಂದಿನ ನಡೆ ಏನಿರ್ಬೋದು?
ನಾವು ಪೂರ್ವಭಾವಿ ಸಭೆಯನ್ನು ಏನು ಕರೆದಿದ್ದೀವಿ ಶ್ರೀನಿವಾಸ್ ಕಲ್ಯಾಣ ಮಂಟಪದಲ್ಲಿ. ಆವಾಗ ರೈತ ಮುಖಂಡರು ಅದರಲ್ಲಿ ಪಾಲುದಾರಾಗಿದ್ದರು. ಅವರು ಕೂಡ ಸಭೆಗೆ ಬಂದಿದ್ದರು. ಅವರು ಕೂಡ ತಮ್ಮ ಇದರ ಪರವಾಗಿ ಮಾತಾಡಿದರು, ಈ ಸಕ್ಕರೆ ಕಾರ್ಖಾನೆ ಚುನಾವಣೆ ಪರವಾಗಿ. ಅದರಲ್ಲಿ ನಾವು ಕೆಲವು ರೈತರಿಗೆ ಕೇಳಿದ್ವಿ, ನಿಮ್ಮ ಕಡೆಯಿಂದ ಯಾರಾದರೂ ನಿಲ್ಲಲಿಕ್ಕೆ ತಯಾರಿದ್ದರೆ ಹೇಳ್ರಿ ಅಂತೇಳಿ. ಇಲ್ಲ, ನಮ್ಮದೇನು ಇದಿಲ್ಲ, ನಿಲ್ಲುವಂಥ ಮನಸ್ಥಿತಿ ಇಲ್ಲ ಅಂತ ತಿಳ್ಕೊಂಡಂತ ಒಬ್ಬರು ಹೇಳಿದರು. ಇನ್ನೊಬ್ಬರು ನಿಲುವು ಏನು ಸ್ಪಷ್ಟಪಡಿಸಲಿಲ್ಲ. ಆದರೆ ಅವ್ರದ್ದು ಕೇಳ್ತಾ ಇದ್ದಾರೆ, ಈಗ ನಾವು ರೈತ ಪೆನಲಿಂದ ನಾವು ಒಂದು ಪೆನಲ್ ಮಾಡ್ತೀವಿ ಮತ್ತು ಹೆಂಗಂತ ನಮ್ಮನ್ನು ಸಂಪರ್ಕ ಮಾಡಿದ್ದಾರೆ. ಆದರೆ ನಾವು ಏನು ಹೇಳಿದ್ದೀವಿ, ಈಗಾಗಲೇ 2-3 ಮೀಟಿಂಗಲ್ಲಿ ಸಾಕಷ್ಟು ವಿಚಾರಗಳನ್ನು ಮಾಡಿ ನಾವೆಲ್ಲರೂ ಕೂಡ್ಕೊಂಡು ಒಂದು ನಿರ್ಧಾರವನ್ನು ತೆಗೆದುಕೊಂಡು ಒಂದು ತೀರ್ಮಾನ ತೊಗೊಂಡಿದ್ದೀವಿ. ಅದಕ್ಕೆ ತಮ್ಮದು ಸಹಕಾರ ಇರಲಿ, ನಿಮ್ಮನ್ನು ಬಿಟ್ಟರೆ ನಾವಿಲ್ಲ, ನಮ್ಮನ್ನು ಬಿಟ್ಟರೆ ನೀವಿಲ್ಲ. ಯಾಕಂದರೆ ರೈತರ ಪರವಾಗಿರುವಂಥ ಇದು ಸಕ್ಕರೆ ಕಾರ್ಖಾನೆ, ರೈತರಿಗಾಗಿ ರೈತರಿಗೋಸ್ಕರ ಇರುವಂಥ ಸಕ್ಕರೆ ಕಾರ್ಖಾನೆಯನ್ನು ನಾವು ಅಭಿವೃದ್ಧಿ ಪಡಿಸಬೇಕಾಗಿದೆ. ಇಲ್ಲೇ ನಾವು ಮತ್ತೊಂದು ಪೆನಲ್ ಮಾಡಿ ಆ ಥರ ಅಧಿಕಾರನ ಹಿಡಿದು ಸಮಸ್ಯೆ ಅನಿಸೋದಿಲ್ಲ. ನೀವು ನಿಮ್ಮ ಜೊತೆ ನಮ್ಮ ಜೊತೆಗೆ ನೀವು ಇರಿ, ಮುಂದಿನ ದಿನದಲ್ಲಿ ನಿಮ್ಮ ಜೊತೆಗೆ ನಿಮಗೆ ಏನು ಕಷ್ಟ ಬರ್ತದೆ ಇದರಲ್ಲಿ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ತಿಳ್ಕೊಂಡಂತ ಕೂಡ ನಾವು ಹೇಳಿದ್ವಿ. ಅದಕ್ಕೆ ಅವರು ಆಯಿತು ಸಮ್ಮತಿಯನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಇನ್ನೂ ಪೂರ್ವವಾಗಿ ನಮ್ಮ ಜೊತೆ ಚರ್ಚೆ ಆಗಿಲ್ಲ. ಬಂದು ಹೇಳಿದಾರೆ, ಕೇಳಿದ್ರೆ ಫೋನ್ ಮುಖಾಂತರ ನಮ್ಮ ಸಂಪರ್ಕ ಮಾಡಿದರು. ಆದರೆ ನಮಗೆ ನಾವೆಲ್ಲರೂ ಕೇಳ್ಕೊಂಡು ವಿಚಾರ ಹೇಳ್ತೀವಿ. ಮತ್ತು ಎಲ್ಲ ನಾವು ಏನು ಈ ನಿರ್ದೇಶಕ ಮಂಡಳಿಗೆ ಏನು ಸ್ಪರ್ಧೆ ಮಾಡ್ಲಿಕ್ಕೆ ಅದಾರ, ನಮ್ದು ಏನು ಟೀಮ್ ಅದ, ಎಲ್ಲರದು ಅದೇ ಥರ ಒಂದು ಮನಸ್ಥಿತಿ ಅದ. ನಾವು ಅವ್ರನ್ನ ಬಿಟ್ಟಿಲ್ಲ, ಅವ್ರ ಜೊತೆಗಿದ್ದೀವಿ, ಅವ್ರನ್ನ ಕರ್ಕೊಂಡು ಹೋಗ್ತೀವಿ. ಚುನಾವಣೆಗೆ ಇವತ್ತು ಸ್ಪರ್ಧೆ ಮಾಡ್ಬೋದು, ಇವತ್ತು ನಾವು ಅವ್ರನ್ನ ಸದಸ್ಯರ ಸಲುವಾಗಿ ಅಥವಾ ಕ್ಯಾಂಡಿಡೇಟ್ ಮಾಡ್ಬೋದು, ಅದು ಒಂದು ಕಡೆ ಇರಲಿ. ಆದರೆ ಅವ್ರನ್ನೂ ನಾವು ನಮ್ಮ ಜೊತೆಗೆ ರೈತರನ್ನ ತೆಗೆದುಕೊಂಡು ಹೋಗ್ತೀವಿ ಅಂತ ತಿಳ್ಕೊಂಡಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಇಲ್ಲ, ಅದು ಮಾಡಲೇಬೇಕು ಸರ್. ಯಾಕಂದರೆ ರೈತರಿಂದ ರೈತರಿಗೋಸ್ಕರ ಇರುವಂಥ ಒಂದು ಸಹಕಾರಿ ಸಂಘದ ಫ್ಯಾಕ್ಟ್ರಿ ಇದು, ಯಾವುದೇ ಒಂದು ownership factory ಅಲ್ಲ, ರೈತರಿಂದ ರೈತರಿಗಾಗಿ.
Yes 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 yes
ಯಾಕಂದರೆ ವೆರಿ ರೇರ್ ಸರ್, ಎಲ್ಲ ಕಡೆಯೂ ನಾವು ಸಾಕಷ್ಟು ನೋಡಿದ್ದೀವಿ, ಬೇರೆ ಬೇರೆ ತಾಲೂಕುಗಳಲ್ಲೆಲ್ಲ ನಾವು ನೋಡಿದ್ದೀವಿ.
ಹೌದು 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 ಹೌದು
ಯಾಕಂದರೆ ಕೋಆಪ್ರೇಟಿವ್ ಸ್ಕೀಮ್ನಲ್ಲಿ ಏನು ಒಂದು ಸಹಕಾರ ಸಂಘದಲ್ಲಿ ಆಗಿರುವಂಥ ಫ್ಯಾಕ್ಟ್ರಿಗಳು ಮುಚ್ಚೋಗಿರೋ ಎಕ್ಸಾಂಪಲ್ಗಳೇ ಸಿಕ್ಕಾಪಟ್ಟಿವೆ.
ಹೌದು ಹೌದು
ಆದರೆ ನಮ್ಮ ರಾಮದುರ್ಗದ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಮಾತ್ರ ಯಾವುದೇ ಒಂದು ಸಾಲದ ಸುಳಿಲೂ ಇಲ್ಲ.
ಇಲ್ಲ ಇಲ್ಲ
ಆಮೇಲೆ ರೈತರಿಗೆ ಬಿಲ್ಲನ್ನು ಕೊಡೋದ್ರಲ್ಲೂ ಕೂಡ ಒಂದು ಮುಂಚೂಣಿಯಲ್ಲಿದೆ ಅಂತಲೇ ಹೇಳ್ಬೋದು ಸರ್.
ಸಮಯ ಎಸ್ ಹೌದು.
ಇವಾಗ ರೈತರಿಗೋಸ್ಕರ ಇಷ್ಟೆಲ್ಲ ತಾವು ಪ್ಲ್ಯಾನ್ಗಳು ಹಾಕ್ಕೊಂಡಿದ್ದೀರ, ಈ ರೈತರಿಗಾಗಲಿ ಬೇರೆಯವ್ರಿಗಾಗಲಿ ಈಗಿರುವಂಥ ಆಡಳಿತ ಮಂಡಳಿಗಳಿಂದ ಏನಾದರೂ ತೊಂದರೆಗಳಾಗಿದೆಯಾ?
ಇಲ್ಲ, ಆ ಥರ ತೊಂದರೆಗಳಂತ ಈ ಸದ್ಯಕ್ಕೇನು ಅನ್ನಿಸ್ತಾ ಇಲ್ಲ. ಚುನಾವಣೆ ಪ್ರಯುಕ್ತವಾಗಿ ರೈತರು ತಮ್ಮ ಪಾಡಿಗೆ ಅವರು ಸಭೆಯನ್ನು ಮಾಡಿರುವುದು ಒಂದು ಕಡೆ ಇರ್ಬೋದು, ಆದರೆ ನಿರ್ದಿಷ್ಟವಾಗಿ ಯಾವುದೋ ಒಂದು ಅವರು ಡಿಸಿಷನ್ ತೊಗೊಂಡು ಹೇಳಿಲ್ಲ. ಆದರೆ ನಮ್ಮದೇನೋ ಒಂದು ಆಸೆ ಅಂತಂದ್ರೆ 3 ಸಲ ನಾವು ಮೀಟಿಂಗ್ ಕರೆದಾಗ ಅವರೂ ಬಂದಿದ್ದರು. ಅವತ್ತನ್ನು ಅವರು ಸಮ್ಮತ ವ್ಯಕ್ತಪಡಿಸಿ ನಾವು ಚುನಾವಣೆಗೆ ನಿಲ್ತೀವಿ ಅಂತಂದಿದ್ರೆ ಅದಕ್ಕೊಂದು ಎಲ್ಲರೂ ಸೇರಿಕೊಂಡು ನಿರ್ಧಾರ ತೊಗೋತಿದ್ವಿ. ಈಗಾಗಲೇ ನಾವು ಸಾಕಷ್ಟು ನಮ್ಮ ಎಲ್ಲ ಜಾತಿಯಿಂದ ಸಾಕಷ್ಟು ನಾವು ಅಭ್ಯರ್ಥಿಗಳನ್ನು ತೆಗೆದುಕೊಂಡಿದ್ದೀವಿ. ಇನ್ನೂ ಎಕ್ಸ್ಟ್ರಾನೂ ನಾವು ತೊಗೊಂಡಿದ್ದೀವಿ. ಯಾಕಂದ್ರೆ ನಾಳೆ ನಾಮಿನೇಷನ್ ಮಾಡುವಂಥ ಸಂದರ್ಭದಲ್ಲಿ ಯಾವ್ದಾರ ಒಂದು ತಪ್ಪು ತಡೆಗಳಾದ್ರೆ ಮತ್ತು ನಮಗೆ ಆಲ್ಟರ್ನೇಟ್ ಕ್ಯಾಂಡಿಡೇಟ್ ಬೇಕು. ಆ ಒಂದು ದೃಷ್ಟಿ ಇಟ್ಕೊಂಡು ಈಗಾಗಲೇ ನಮ್ಮ ಜೊತೆಗೆ ಎಲ್ಲ ಚುನಾವಣೆ ಪ್ರಚಾರದಲ್ಲಿದ್ದಾರೆ, ನಮ್ಮ ಜೊತೆಗೆ ಸಹಕಾರ ಕೊಡ್ತಾ ಇದ್ದಾರೆ. ಅವರೆಲ್ಲರೂ ಏನು ನಮ್ಮ ಟೀಮ್ನಲ್ಲಿ ಬರ್ತಾ ಇದ್ದಾರೆ, ಆಡಳಿತ ಮಂಡಳಿ ಸದಸ್ಯರಾಗೋರು, ಅವ್ರನ್ನೆಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗುವಂಥ ಕ್ರಿಯೆ ನಮ್ಮದಾಗಿದೆ. ಅದ್ರ ಜೊತೆಗೆ ರೈತರು ನಮ್ಮ ಜೊತೆಗೆ ಬರಲಿ, ಪ್ರಚಾರಕ್ಕೆ ಬರಲಿ, ಅವರು ಹಳ್ಳಿ ಹಳ್ಳಿಗೆ ನಮ್ಮ ಜೊತೆಗೆ ಬರಲಿ, ಅವ್ರ ಜೊತೆಗೆ ನಾವು ಮುಂದಿನ ದಿನಮಾನಗಳಲ್ಲಿ ಅವ್ರ ಜೊತೆಗೆ ನಾವು ಇರ್ತೀವಿ. ಅವ್ರಿಗೆ ಯಾವುದು ಕಷ್ಟ ನೋವುಗಳಲ್ಲಿ ನಾವು ಅವ್ರಿಗೆ ಭಾಗಿಯಾಗ್ತೀವಿ ಅಂತ ತಿಳ್ಕೊಂಡಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಬಸಿಡೋಣಿ ಸರ್, ಇವಾಗ ತಾವು ಕೂಡ ಒಬ್ಬರು ಈ ಒಂದು ಹೊಸ ಪ್ಯಾನಲಲ್ಲಿ ಒಬ್ಬರು ಮುಖಂಡರು, ತಾವು ಕೂಡ ಪ್ರತಿಯೊಂದು ಹಳ್ಳಿಯಲ್ಲಿ ಸಂಚರಿಸ್ತಾ ಇದ್ದೀರಾ. ಹಳ್ಳಿಗಳಲ್ಲಿ ಷೇರುದಾರ ಆಗಿರ್ಬೋದು, ರೈತರಾಗಲಿ, ರೈತರ ಪ್ರತಿಕ್ರಿಯೆ ಹೇಗಿದೆ ತಮ್ಮ ಒಂದು ಹೊಸ ಈ ಒಂದು ಪ್ಯಾನಲ್ ಜೊತೆಯಲ್ಲಿ?
ರೈತರ ಪ್ರತಿಕ್ರಿಯೆ ಏನಂದ್ರೆ ಸರ, ಈಗೆಲ್ಲ ನಾವೇನು ಹೊಸ ಪಿನಾಲ್ ಏನು ಕಟ್ಟಿದ್ದೀವೋ, ಹಳೆ ಪಿನಾಲ್ ಕಟ್ಟಿ ಬಿಟ್ಟಿದ್ದು ಮಾಡಿದ್ದು ಬಿಟ್ಟು ನೀವು ಹೊಸ ಪಿನಾಲ್ ಕಟ್ಟಿದ್ದು ಭಾಳ ಒಳ್ಳೆಯ ಕೆಲಸ ಐತಿ. ನೀವು ಇದೇ ಮುಂದುವರ್ಸ್ಕೊತ ಹೋಗ್ರಿ, ನಾವೆಲ್ಲ ನಿಮಗೆ ಸಹಾಯ ಮಾಡ್ತೀವಿ ಅಂತೇಳಿ ನಮ್ಗೆ ಭರವಸೆ ಕೊಟ್ಟಾರೆ ಸರ್. ನಾವಾದರೂ ನಾವು ರೈತರ ಪರವಾಗಿರ್ತೀವಿ, ರೈತರಿಗೆ ಸೇವೆ ಮಾಡ್ತೀವಿ ಅಂತೇಳಿ ನಾವು ಇಷ್ಟು ಹೇಳಿದ್ದೀವಿ ಸರ್.
ಸರ್, ನೀವು ತೊಂದರೆ ಇಲ್ಲ, ಈಗಿನ ಆಡಳಿತ ಮಂಡಳಿಯಿಂದ ತೊಂದರೆ ಇಲ್ಲ, ಎಲ್ಲ ಸರಿಯಾಗಿ ಹೋಗ್ತಾ ಇದೆ. ಮತ್ತು ತೊಂದರೆ ಇಲ್ಲ ಅಂದ ವೇಳೆಯಲ್ಲಿ ಇಷ್ಟೊಂದು ಒಂದು ಫ್ಯಾಕ್ಟ್ರಿ ಚುನಾವಣೆ ಕಾವು ಏನಕ್ಕೆ ಏರ್ತಾ ಇದೆ? ಪ್ರತಿದಿನ ಚುನಾವಣೆ ಕಾವು ರಂಗೇರ್ತಾ ಇದೆ ತಾಲೂಕಿನಾದ್ಯಂತ.
ಅಲ್ಲ, ಆಡಳಿತ ಮಂಡಳಿಯಿಂದ ತೊಂದರೆ ಇಲ್ಲ ಅನ್ನೋದಕ್ಕಿಂತ ಇವತ್ತು ಸದಸ್ಯರ ಮನಸ್ಥಿತಿ, ರೈತರ ಮನಸ್ಥಿತಿ ಏನಾಗಿದೆ, ನಮಗೆ ನಮ್ಮ ಸರಿಯಾದ, ಯಾಕಂದ್ರೆ ನಾವು ಮಾಡಿದಂಥ, ನಾವು ಕೊಟ್ಟಂಥ ಸೇರಿಂದ ಆದಂಥ ಒಂದು ಕಾರ್ಖಾನೆ ಇದು, ಸ್ಥಾಪಿತವಾದಂಥ ಕಾರ್ಖಾನೆ. ಮೊದಲನೇದಾಗಿ ನಮ್ಮ ತಾಲೂಕಿನ ನಮ್ಮ ಜನರ ಕಬ್ಬು ಹೋಗ್ಬೇಕಂತ ಅವ್ರದ್ದು ಆಸೆಯಾಗಿದೆ. ಆದ್ರೆ ಈಗ ಏನಾಗಿದೆ, ಇದ್ದಂಥ ಆಡಳಿತ ಮಂಡಳಿಯಿಂದ ಅವ್ರದ್ದೇನಿದೆ, ರೈತರ ಇಲ್ಲ, ನಮ್ಮ ಕಬ್ಬು ನಾವು ಇಷ್ಟು ಸಲ ಹೇಳಿದರು, ಭೇಟಿಯಾದಾಗ ಅವರ ಆಡಳಿತ ಮಂಡಳಿಗೆ ನಾವು ಕೇಳಿಕೊಂಡ್ರು ಸಹಿತ ಅವರ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ತಿಳ್ಕೊಂಡಂತೂ ಇವತ್ತು ಅವರು ರೈತರ ಹೇಳ್ತಾ ಇದ್ದಾರೆ, ಬೇರೆದವರಿಂದಿಲ್ಲ. ಇವತ್ತು ನಾವು ಹಳ್ಳಿ ಹಳ್ಳಿಯಲ್ಲಿ ಪ್ರಚಾರಕ್ಕೆ ಹೋದಾಗ ರೈತರ ಬಾಯಿಂದ ಬರುವಂಥ ಮಾತನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ವಿ. ಸೊ ಅದನ್ನು ನಾವು ಹೋಗಲಾಡಿಸ್ಬೇಕಾಗಿದೆ. ಇವತ್ತು ಯಾರೋ ನಮ್ಮ ಸಂಬಂಧಿಕರಿರ್ಬೋದು, ಬೇರೆದವ್ರು ಇರ್ಬೋದು, ಅಥವಾ ಬೇರೆ ತಾಲೂಕಿನಲ್ಲಿರ್ಬೋದು, ಕೆಲವೊಂದು ಇದಕ್ಕೆ ನಾವು ಸೀಮಿತ ಆಗಿ ಬೇರೆದವ್ರನ್ನ ನಾವು ಶುಗರ್ ತೊಗೊಂಡು ನಮ್ಮ ತಾಲೂಕಿನ ಜನರ ಅಥವಾ ನಮ್ಮ ರೈತರ ನಾವು ಇದನ್ನು ಕಾಪಾಡಿಕೊಳ್ಳಿಲ್ಲ ಅಂತಂದ್ರೆ ಅವ್ರು ತೊಂದರೆ ಆಲ್ರೆಡಿ ಅನುಭವಿಸ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅದನ್ನು ಹೋಗಲಾಡ್ಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಒಳ್ಳೇದು ಸರ್. ತಾವು ಯಾಕಂದರೆ ಒಂದು ಸಹಕಾರ ರಂಗದ ಫ್ಯಾಕ್ಟ್ರಿಗಳು ಬೆಳಿಬೇಕಂದ್ರೆ ಅದಕ್ಕೆ ಮುಖ್ಯವಾಗಿ ರೈತರು, ಆಮೇಲೆ ಷೇರುದಾರರಿಗೆ ಒಂದು ಫ್ಯಾಕ್ಟ್ರಿಯಿಂದ ಅವರಿಗೆ ಆದಷ್ಟು ಅನುಕೂಲಗಳಾದಾಗಲೇ ಈ ಫ್ಯಾಕ್ಟ್ರಿಗಳು ಸಾಲ ಮುಕ್ತವಾಗಿ ಆಮೇಲೆ ಉತ್ತುಂಗಕ್ಕೆ ಏರೋಕ್ಕೆ ಇದಾಗುತ್ತೆ. ಪರತ್ಗೌಡ್ ಸರ್, ಇವಾಗ ಈ ಒಂದು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಮೂಲ ಸಂಸ್ಥಾಪಕರು ಮಾಜಿ ಶಾಸಕರಾದಂಥ ಬಿ ಬಿ ಹಿರೇರೆಡ್ಡಿ ಸರ್ ಅವರು. ಈಗ ಬಿ ಬಿ ಹಿರೇರೆಡ್ಡಿ ಸರ್ ಅವರ ಸುಪುತ್ರರು ಆಮೇಲೆ ತಮ್ಮ ಪ್ಯಾನಲ್ ಇದ್ದಾರೆ, ಅವರ ಜೊತೆ ನೀವೆಲ್ಲ ಸೇರ್ಕೊಂಡಿದ್ದೀರಲ್ಲ, ಬಿ ಬಿ ಹಿರೇರೆಡ್ಡಿ ಅವರ ಅಭಿಮಾನಿಗಳು ತಮಗೆ ಯಾವ ರೀತಿ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಈ ಒಂದು ಚುನಾವಣೆ ವಿಚಾರದಲ್ಲಿ?
ಬಿ ಬಿ ಹಿರೇರೆಡ್ಡಿ ಅವರು.
ಬಿ ಬಿ ಹಿರೇರೆಡ್ಡಿ ಅವರ ಸುಪುತ್ರರು ತಮ್ಮ ಜೊತೆ ಇದ್ದಾರೆ.
ಹೌದಲ್ಲ.
ಅವರ ಒಂದು ವರ್ಚಸ್ಸು ತಮ್ಮ ಜೊತೆ ಹೇಗೆ ಕೆಲಸ ಮಾಡ್ತಾ ಇದೆ?
ಇಲ್ಲ, ಅವರು ಸಾಮಾನ್ಯ ಕಾರ್ಯಕರ್ತರಾಗಿ ಮಾಡ್ತಾರೆ. ಅವರೇನು ನಾವು ನಮ್ಮ ಅಪ್ಪ ಕಟ್ಟ್ಯಾನು, ನಾವು ಮಾಡೀವು, ನಮ್ಮಿಂದ ಆಗೈತೆ ಅಂತೇಳಿ ಅವ್ರು ಎಲ್ಲೂ ಯಾವ ಸುದ್ದಿನೂ ಮಾತಾಡಿಲ್ಲ. ಅವರು ಸಾಮಾನ್ಯವಾಗಿ ಇದ್ದಾಗ ಮಾಡ್ಯಾರ. ನನಗೆ ಒಂದು ಏನೋ ಅವಕಾಶ ದೇವ್ರು ಕೊಟ್ಟಿದ್ದ ಮಾಡೀವು, ಅದೆಲ್ಲರಿಗೂ ಒಳ್ಳೇದಾಗೈತೆ ಅಂತೇಳಿ ಇಷ್ಟ ಹೇಳ್ತಾರೆ. ಅವರೇನು ನಾವೇ ಮಾಡೀವು, ನಾವೇ ಕಟ್ಟೀವು, ನಮ್ಮಿಂದ ಆಗೈತೆ ಅಂತೇಳಿ ಒಂದು ದಿವಸನೂ ಯಾವ ಭಾಷಣದಾಗೂ ಮಾತಾಡಿಲ್ಲ.
ಒಳ್ಳೆಯದು. ಯಾಕಂದರೆ ಅವರು ಒಂದು ಶಾಂತ ಸ್ವಭಾವದವರು, ಯಾವತ್ತೂ ಅವರು ರಾಜಕೀಯ ಮಾಡಿದವರಲ್ಲ. ಯಾಕಂದರೆ ಆ ಹಿರೇರೆಡ್ಡಿ ಅವರು ಒಂದು ಅಸ್ತಂಗತರಾದ ಮೇಲೆ ಅವರು ಸಾಕಷ್ಟು ಏನು ಓಡಾಡಲಿಲ್ಲ, ಬೇರೆ ರಾಜಕೀಯವಾಗಿ ಅವರು ಎಲ್ಲೂ ಅಷ್ಟಾಗಿ ಗುರುತಿಸ್ಕೊಳ್ಳಿಲ್ಲ. ಆದರೆ ಇವಾಗ ತಮ್ಮ ಜೊತೆ ಒಂದು ಫ್ಯಾಕ್ಟ್ರಿ ಒಂದು ಚುನಾವಣೆಯಲ್ಲಿ ಇದ್ದಾರೆ ಸರ್. ಇವಾಗ ಮೊದಲು ಏನೋ ಒಂದು ಆಡಳಿತ ಮಂಡಳಿ ಪ್ಯಾನೆಲ್ ಇತ್ತಲ್ಲ, ಆ ಸದಸ್ಯರು ಯಾರಾದರೂ ತಮ್ಮ ಜೊತೆ ಈ ಪ್ಯಾನೆಲಲ್ಲಿ ಇದ್ದಾರಾ?
ಹಾಂ, ಈಗ ಆಲ್ರೆಡಿ ಸಲಾಪುರದಿಂದ ದುಂಡಪ್ಪ ದೇವರೆಡ್ಡಿ ಅನ್ನೋರಿದ್ದಾರೆ.
ಇದ್ದಾರೆ.
ಅದರ ಜೊತೆಗೆ ತಿಪ್ಪಣ್ಣ ಮುರುಗೋಡವ್ರಂತಿದ್ದಾರೆ.
ತಿಪ್ಪಣ್ಣ ಹುಡುಗರು.
ತಿಪ್ಪಣ್ಣ ಮುರುಗೋಡವ್ರು ನಮ್ಮ ಸಾಲಳ್ಳಿ ಅವರು.
ಇದ್ದಾರೆ.
ಮತ್ತು ಕಳೆದ ಚುನಾವಣೆಯಲ್ಲಿ ಕೆಲವೇ ಅಂತರದಿಂದ ಸೋತಂಥ ಅಭ್ಯರ್ಥಿಗಳು ಕೂಡ ನಮ್ಮಲ್ಲಿದ್ದಾರೆ. ಗಿರೀಶ್ ಮುನ್ನೋಳ್ಳಿ ಆಗಿರ್ಬೋದು, ಇವತ್ತು ಶಿವನಗೌಡ ಪಾಟೀಲ್ ಆಗಿರ್ಬೋದು, ಅವ್ರ ಜೊತೆ ನಮಗಿದ್ದಾರೆ. ಯಾಕಂದರೆ ನಾವು ಪ್ರಚಾರಕ್ಕೆ ಹೋದಾಗ ಅವರು ಪಾಪ ಮತದಾರ ಹೇಳ್ತಾಯಿದ್ರು, ಕಳೆದ ಚುನಾವಣೆಯಲ್ಲಿ ನಾವು ಓಟ್ ಹಾಕಿದ್ವಿ, ಆದರೆ ಕೆಲವೇ ಮತಗಳಿಂದ ಅವರ ಚುನಾಯಿತರಾಗಲಿಲ್ಲ. ಆದರೆ ಈ ಸಾರಿ ನಿಶ್ಚಿತವಾಗಿಯೂ ಅವ್ರಿಗೂ ಮತ ಕೊಡೋದ್ರ ಜೊತೆಗೆ ನಿಮ್ಮ ಪೆನಲ್ಲಿಗೆ ನಾವು ಪೂರ್ತಿ ಸಂಪೂರ್ಣ ಬೆಂಬಲ ಕೊಡ್ತೀವಿ ಅಂತ ತಿಳ್ಕೊಂಡಂತ ಹೇಳಿ ನಮಗೆ ವಿಶ್ವಾಸವನ್ನು, ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಒಳ್ಳೆಯದು ಸರ್. ಯಾಕಂದರೆ ಇವಾಗ ಹಳಬರು ಇದ್ದಾರೆ ಅಂತಂದಮೇಲೆ ಅವ್ರಿಗೆ ಅದರ ಒಂದು ಆಡಳಿತ ಮಂಡಳಿಯಲ್ಲಿ ಅವರು ಕಾರ್ಯನಿರ್ವಹಿಸಿರ್ತಾರೆ, ಅವ್ರಿಗೆ ಅದರ ಬಗ್ಗೆ ಅನುಭವ ಇರುತ್ತೆ. ಅಂಥವರು ನಿಮ್ಮ ಜೊತೆ ಇದ್ದು ನಿಮ್ಮ ಜೊತೆ ಸೇರಿ ಒಂದು ಹೊಸ ಪ್ಯಾನಲ್ ಮಾಡಿಕೊಂಡಾಗ ಇನ್ನೂ ಫ್ಯಾಕ್ಟ್ರಿ ಕೆಲಸಗಳು ಅಡೆತಡೆ ಆಗ್ದಂಗೆ ನಿಮ್ಮ ಹೊಸ ಒಂದು ಪ್ಯಾನಲ್ ಅಧಿಕಾರ ಚುಕ್ಕಾಣಿ ಹಿಡಿದ್ರೂ ಅನುಕೂಲ ಆಗುತ್ತೆ. ಒಂದು ವೇಳೆ ತಮ್ಮ ಪ್ಯಾನಲ್ಲು ಎಲ್ಲ ಏನು 18 16 ಜನ ಏನು ಎಲ್ಲ ತಮ್ಮ ಡೈರೆಕ್ಟರ್ಶಿಪ್ ಆರಿಸಿ ಬಂದರೆ ಅಧ್ಯಕ್ಷರು ಯಾರಾಗ್ಬೋದು ಸರ್?
ಅಲ್ಲ, ಮೊದಲು ನಾವು ನಮ್ಮ ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಡೋದು ಮೊದಲನೇ ಗುರಿ. ಒಂದು ಸಾರಿ ಅಭ್ಯರ್ಥಿ ಎಲ್ಲ ನಮ್ಮ ಪೆನಲ್ಲಿಂದ ಬಂದಾದ ಮೇಲೆ ನಾವೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಆ ಮೀಟಿಂಗ್ ಮಾಡಿಕೊಂಡು, ಆ ಒಂದು ಸಭೆಯಲ್ಲಿ ನಾವು ಚರ್ಚೆ ಮಾಡಿಕೊಂಡು ಮುಂದಿನ ನಿರ್ಧಾರವನ್ನು ನಾವು ತೆಗೆದುಕೊಳ್ತೀವಿ.
ಆದರೆ ಈಗ ಯಾರೋ ಅಧ್ಯಕ್ಷರ ಆಕಾಂಕ್ಷಿಗಳಿಲ್ಲ, ಆದರೆ ಎಲ್ಲರೂ ಮೊದಲು ಒಟ್ಟಿಗೆ ಈ ಹೊಸ ಪ್ಯಾನೆಲ್ನ ಒಂದು ಅಧಿಕಾರಕ್ಕೆ ತರುವಂಥ ಪ್ರಯತ್ನದಲ್ಲಿ ಎಲ್ಲ ಸದಸ್ಯರು ಇದ್ದೀರಾ.
ಇಲ್ಲ ಇಲ್ಲ, ಹೌದು. ಯಾಕಂದ್ರೆ ಎಲ್ಲರೂ ಸ್ವಾಭಿಮಾನದವ್ರು ಅದಾರ ಮತ್ತು ಎಲ್ಲರೂ ಅಧಿಕಾರ ಬೇಕಂತ ತಿಳ್ಕೊಂಡಂಥ ಮನಸ್ಥಿತಿ ಅವ್ರು ಯಾರಿಲ್ಲ. ಅಧಿಕಾರ ಇದನ್ನು ಮಾಡಬೇಕು, ನಾನು ಇವತ್ತು ಇದ್ದಾರೆ.
ಎಲ್ಲ ಸಮಾನ ಮನಸ್ಕರರು, ಸಮಾನ ಮನಸ್ಕರರು.
ಸೊ ಒಳ್ಳೇದಾಗಲಿ, ಈ ಒಂದು ಸಕ್ಕರೆ ಕಾರ್ಖಾನೆಯಿಂದ ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡಂಥ ಮನೋಭಾವ ಇಟ್ಕೊಂಡು ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ ಹೊರತಾಗಿ ಯಾರು ನಾನು ಅಧ್ಯಕ್ಷ ಆಗಬೇಕು, ನಾನು ಆಗಿರಬೇಕು ಇರಬೇಕು, ಆ ಥರ ಮನಸ್ಥಿತಿ ಇದ್ದವರಂತೂ ಯಾರೂ ಇಲ್ಲ.
ಇವಾಗ ತಮ್ಮ ಒಂದು ಈ ಹೊಸ ಪ್ಯಾನೆಲ್ನ ಮುಂದಾಳತ್ವವನ್ನು ಯಾರು ವಹಿಸ್ಕೊಂಡಿದ್ದಾರೆ ಸರ್?
ಇಲ್ಲ, ನಾವು ಎಲ್ಲರೂ ಒಟ್ಟಿಗೆನೇ ಕೆಲಸ ಮಾಡೋದು. ಇದರಲ್ಲಿ ಸಾಮೂಹಿಕದ ನಾಯಕತ್ವ.
ಸಾಮೂಹಿಕ ನಾಯಕತ್ವದಲ್ಲಿ
ಯಾಕಂದ್ರೆ ಇದರಲ್ಲಿ ಏನಾಗಿದೆ ಅಂದರೆ ಎಲ್ಲ ಪಕ್ಷದವರಿದ್ದಾರೆ ಮತ್ತು ಎಲ್ಲ ಜಾತಿಯವರಿದ್ದಾರೆ. ನಾವೆಲ್ಲರನ್ನೂ ಸೇರಿಕೊಂಡು ಸರ್ವಧರ್ಮದವ್ರನ್ನ ಸೇರಿಕೊಂಡು ಒಂದು, ಯಾಕಂದರೆ ಒಂದು ನಾವೊಂದು ಸಂದೇಶವನ್ನು ಕೊಡಬೇಕಾಗಿದೆ ತಾಲೂಕಿಗೆ. ನಾವೆಲ್ಲರೂ ಒಟ್ಟಿಗೆ ಇರ್ತೀವಿ, ಕೋಆಪ್ರೇಟಿವಲ್ಲಿ ಸಹಕಾರಿ ರಂಗದಲ್ಲಿ ನಾವೆಲ್ಲರೂ ಒಟ್ಟಿಗೆ ಇರ್ತೀವಿ. ಜನರ ಹಿತರ ಸಲುವಾಗಿ, ಇವತ್ತು ರೈತರ ಸಲುವಾಗಿ ನಾವೆಲ್ಲರೂ ಒಟ್ಟಿಗೆ ಕೂಡ ಕೆಲಸ ಮಾಡ್ತೀವಿ ಅಂತ ತಿಳ್ಕೊಂಡಂಥ ಸಂದೇಶವನ್ನು ನಾವು ಕೊಡಬೇಕಾಗಿದೆ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಸೇರಿಕೊಂಡು ಕೆಲಸ ಮಾಡ್ತಾಯಿದ್ದೀವಿ.
ಸರ್. ಕೊನೆಯದಾಗಿ ಭರತ್ಗೌಡ ಸರ್, ಈ ಒಂದು ಚುನಾವಣೆಯ ನಂತರ ತಮ್ಮ ಕಾರ್ಯಚಟುವಟಿಕೆಗಳು ಯಾವ ರೀತಿ ಇರಬಹುದು ಒಂದು ಫ್ಯಾಕ್ಟ್ರಿ ವಿಚಾರದಲ್ಲಿ?
ಈಗಾಗಲೇ ಹೇಳಿದ್ವಲ್ಲ, ಈಗ ಅದನ್ನು ನಾವು ಅದರ ಒಳಗೆ ಹೋಗಿಲ್ಲ, ಹೌದಾ? ಅದ್ರದ್ದು ಏನೂ ನಮಗೆ ಗೊತ್ತಿಲ್ಲ, ಅದ್ರ ಕಷ್ಟನೂ ಗೊತ್ತಿಲ್ಲ, ಸುಖನೂ ಗೊತ್ತಿಲ್ಲ, ಹೌದಾ?
ಹಾಂ ಸರ್,
ನಾವು ಬರೀ ಇವ್ರು ಸೇವಾ ಮಾಡ್ಕೊತನೇ ಬಂದೆವು. ಇನ್ನು ಅಲ್ಲಿ ಒಳಗೆ ಹೋದ್ರಿಂದ ಅದು ಏನೈತಿ ಏನು ಇಲ್ಲ, ಅದರ ಲಾಭಾಂಶ ಎಷ್ಟು, ಅದನ್ನು ಏನು ಮಾಡಿದ್ರೆ ಫ್ಯಾಕ್ಟ್ರಿಗೆ ಲಾಸ್ ಆಕತಿ, ಏನು ಮಾಡಿದ್ರೆ ಫ್ಯಾಕ್ಟ್ರಿಗೆ ಲಾಭ ಆಕತಿ, ಅದನ್ನು ನೋಡ್ಕೊಂಡು ಮಾಡೋದು. ಈಗಾಗಲೇ ನಾವು ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ ಅಂತ ನಾವು ಏನೂ ಇಲ್ಲ, ವಿಚಾರಗಳು ಇಷ್ಟೇ ಅದಾವೆ. ಈಗ ಬೇರೆ ಫ್ಯಾಕ್ಟ್ರಿ ಒಳಗೆ ಒಂದು ಕಲ್ಯಾಣ ಮಂಟಪ, ಒಂದು ಎಜುಕೇಷನ, ಒಂದು ಹೆಲ್ತ್ ಡಿಪಾರ್ಟ್ಮೆಂಟ್ ಏನೋ ಒಂದು ಅದಾವಲ್ಲ, ಹಂಗೆ ಏನಾರ ಇದ್ರೆ ಮಾತ್ರ ಮಾಡ್ತೀವಿ ನಾವು. ಈಗ ಮಾಡ್ತೀವಿ ಅಂತೇಳಿ ಮಾತು ಕೊಡೋದಿಲ್ಲ. ಅಲ್ಲಿ ಒಳಗೆ ಹೋದಿಂದ ಗೊತ್ತಾಗತ್ತೆ, ಅಲ್ಲಿ ನಮ್ಗೆ ಏನೂ ಗೊತ್ತಿಲ್ಲ. ಆ ಅಧ್ಯಕ್ಷನ ಚಂಬರ ನೋಡಿಲ್ಲ ನಾವು, ಅಧ್ಯಕ್ಷರ ಚಂಬರ ನೋಡಿಲ್ಲ ನಾವು. ನಮ್ಮ ಕಬ್ಬನ್ನು ನಿರಾಣಿಯವ್ರಿಗೆ ಕಳಿಸಿವಿ ನಾವು, ನಮ್ಮ ಕಬ್ಬ ನಿರಾಣಿಯವ್ರಿಗೆ ಕಳಿಸಿವಿ ನಾವು.
ವಿಪರ್ಯಾಸ ಸರ್ ಇದು. ತಾಲೂಕಿನಲ್ಲಿ ಇಷ್ಟ ಒಂದು ಕೋಆಪರೇಟಿವ್ ಫ್ಯಾಕ್ಟ್ರಿ ಇದ್ರೂ.
ಅಲ್ಲ, ನಾವು ಕಳಿಸಿದ್ ಬೇಕಾದ್ರೆ ರಸೀಟ್ ಕೊಡ್ತೀವಿ ನಾವು. ಎಲ್ಲರಿಗೂ ಹೇಳಿದ್ವು ನಮ್ಮ ಕಬ್ಬು ಕಳಿಸ್ರಿ ಕಳಿಸ್ರಿ ಅಂತೇಳಿ. ನಾವು ನಿರಾಣಿ ಕಳಿಸಿದ ರಸೀಟ್ ತೋರಿಸ್ತೀವಿ ನೀವು, ನಮ್ಮದು ಕಬ್ಬು ಐತಿ. ಅದಕ್ಕೆ ನಾವು ಈಗ ಏನೂ ನಮಗೇನೂ ಗೊತ್ತಿಲ್ಲ, ನಾವು ಏನೂ ಮಾತಾಡಬಾರ್ದಲ್ಲ, ಹೌದಲ್ಲ?
Yes sir, yes sir, yes sir.
ಈಗೇನೋ ಒಂದು ಮಾತಾಡಿದ್ರೆ ನಮಗೆ ಇನ್ನೊಂದು ಏನಪ್ಪ ಅಂದರೆ ನಮಗೆ ರಾಜಕೀಯ, ಹೌದಲ್ಲ, ನಮಗೇನೂ ಗೊತ್ತಿಲ್ಲ.
ಇಲ್ಲ, ಅದು ನಿಜ, ಅದು ನಿಜ ಸರ್. ಯಾಕಂದರೆ ಅದು
ನಾವು ಅಲ್ಲಿ ಒಳಗೆ ಹೋದಿಂದ ಅದನ್ನು ನೋಡ್ಕೊಂಡು ಕೆಲಸ ಮಾಡ್ಬೇಕಲ್ಲ. ಕಿಸೆದಾಗ ರೊಕ್ಕ ಇದ್ರೆ ನಾವು ಏನಾದ್ರು ಬಿಲ್ಡಿಂಗ್ ಹಾಕಿಸ್ಬೇಕು, ಕಿಸೆದಾಗ ರೊಕ್ಕ ಇಲ್ಲ ಅಂದ್ರೆ ಬಿಲ್ಡಿಂಗ್ ಹಂಗೆ ಹಾಕ್ಸೋದು? ಅದಕ್ಕೆ ಈಗ ನಾವು ಏನೂ ಆಶ್ವಾಸನೆ ಕೊಡೋದು ಬೇಡ. ನಮ್ಮದು ಏನಪ್ಪ ಒಂದು ಗೆಲುವು ಚೇಂಜ್ ಮಾಡಿ, ನಾವು ಚೇಂಜ್ ಮಾಡೋದೂ ಇಲ್ಲ. ಮೊದಲೇ ಹೇಳಿಲ್ಲ ನಿಮ್ಗೆ ಆಗಲೇ, ಇದನ್ನು 6 ತಿಂಗಳಿಂದ ನಾವು ಪ್ರಯತ್ನ ಮಾಡಿದ್ದೈತಿ.
yes sir, yes sir, yes sir, yes.
ಇದ್ರಾಗ ಏನು ಎರಡು ಮಾತು ಹೇಳಿ ಬೇಕಾದ್ರೆ ನಾನು ಕೇಳಿನೂ ಇಲ್ಲ, ಬೇಕಾದ್ರೆ ಅವ್ರನ್ನ ಕೇಳಿ.
ಇಲ್ಲ, yes sir, yes sir.
ಅದ್ರಾಗ ಏನು ಇದು ಸಂಸ್ಥೆ 1 ಕೋಟಿ ರೂಪಾಯಿ ಹಾಳು ಮಾಡೋದು ಬೇಡ ಅಂದ್ವಿ ನಾವು. ರೈತರ ದುಡ್ಡು ಅದು 1 ಕೋಟಿ ರೂಪಾಯಿ ಹಾಳಾಕೈತಿ, ಅದು ಮಾಡೋದು ಬೇಡ ಅಂತ ನಾವು ಮಾತಾಡೀವಿ.
ಇಲ್ಲ ಸರ್, ಯಾಕಂದರೆ ಕೋಆಪ್ರೇಟಿವ್ ಒಂದು ಸ್ಕೀಮ್ನಲ್ಲಿ ಒಂದು ಸಹಕಾರ ರಂಗದಲ್ಲಿರುವಂಥ ಫ್ಯಾಕ್ಟ್ರಿ ಸಾಕಷ್ಟು ಒಂದು ರೈತರಿಗೆ ದಾರಿದೀಪವಾಗಿದೆ.
ಅದ್ರಾಗೇನು ಎರಡು ಮಾತೇ ಇಲ್ಲ.
ಇದು ಇದೇ ರೀತಿ ಮುಂದುವರಿಲಿ. ಇಷ್ಟೊತ್ತು ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಒಂದು JBM ಸ್ಟುಡಿಯೋದಲ್ಲಿ ಇವತ್ತು ಬರುವಂಥ ಸೆಪ್ಟೆಂಬರ್ 14ರ ಚುನಾವಣೆ ಅಂದರೆ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಒಂದು ಆಡಳಿತ ಮಂಡಳಿಯ ಚುನಾವಣೆಯ ವಿಷಯಗಳನ್ನ ಸವಿಸ್ತಾರವಾಗಿ ಸಾಕಷ್ಟು ವಿಷಯಗಳನ್ನು ನಮ್ಮ ಜೊತೆ ನಮ್ಮ ಅತಿಥಿಗಳು ಭಾಗವಹಿಸಿ ಮಾತನಾಡಿದ್ದಾರೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ JBM TV Ramdurg.